ಆನೇಕಲ್ ವಿಧಾನಸಭಾ ಕ್ಷೇತ್ರದ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹೊಸಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಆನೇಕಲ್ ಹಾಗೂ ನಿಸರ್ಗ ಸೇವಾ ಸಂಸ್ಥೆ ಮತ್ತು ಸುರಾನಾ ವಿದ್ಯಾಲಯ ಪದವಿ ಪೂರ್ವ ಕಾಲೇಜು ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆ ಸಹಯೋಗದಲ್ಲಿ ಉಚಿತ ನೇತ್ರ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಲಾಗಿತ್ತು. ಇನ್ನು ಉಚಿತ ನೇತ್ರ ಆರೋಗ್ಯ ತಪಾಸಣಾ ಮತ್ತು ರಕ್ತದಾನ ಶಿಬಿರವನ್ನ ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಅಧ್ಯಕ್ಷರಾದ ಶ್ಯಾಮರಾಜ್ ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ನಿಸರ್ಗ ಸೇವಾ ಸಂಸ್ಥೆ ದೇವರಾಜ್ ನಾಯಕ್, ಭಾಸ್ಕರ್, ರಂಜಿತ್, ಪ್ರಾಂಶುಪಾಲರಾದ ಲೋಕೇಶ್, ನಾಗೇಶ್, ಡಾಕ್ಟರ್ ವಿಜಯ್, ಧನಲಕ್ಷ್ಮಿ, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಲಯನ್ಸ್ ಕ್ಲಬ್ ಸಂಸ್ಥೆಯವರ ವತಿಯಿಂದ ಹಾಗೂ ನಿಸರ್ಗ ದೃಷ್ಟಿಧಾಮ ಇವರ ಸಹಯೋಗದಲ್ಲಿ ಆಕ್ಸ್ಫರ್ಡ್ ಆಸ್ಪತ್ರೆ ಹಾಗೂ ನಿಸರ್ಗ ದೃಷ್ಟಿಧಾಮ ಹಾಸ್ಪಿಟಲ್ನ ಅವರ ಸಹಕಾರದೊಂದಿಗೆ ಈ ದಿನ ಒಂದು ವೈದ್ಯಕೀಯ ಉಚಿತವಾದಂಥ ಒಂದು ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದು, ಇದು ಗ್ರಾಮದ ಜನರಿಗೆ ಉಪಯುಕ್ತವಾಗಲಿ ಅನ್ನೋ ಒಂದು ಅಂತ ಆಗಬೇಕು ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಸುರಾನ ಶಾಲೆಯ ಕಾಲೇಜಿನ ಆಡಳಿತ ಮಂಡಳಿಯವರು ಸಹ ಈ ಒಂದು ಮಹತ್ ಕಾರ್ಯದಲ್ಲಿ ಭಾಗವಹಿಸಿದ್ದು, ಏನು ಈ ದಿನ ಉಚಿತ ಅಂತ ಬಂದಾಗ ಸಹಜವಾಗಿ ಎಲ್ರಿಗೂ ಎಲ್ಲೋ ಒಂದು ಕಡೆ ತಾತ್ಸಾರ ಮನೋಭಾವಗಳು ಸಹಜವಾಗಿ ಕಾಣುತ್ತೆ. ಯಾಕೆಂದ್ರೆ ನಾವು ಇದು ಒಂದೇ ಕ್ಯಾಂಪ್ ಅಲ್ಲ, ತಿಂಗಳಲ್ಲಿ ಒಂದು ಎರಡು ಮೂರು ಕಡೆ ಎರಡು ಮೂರು ಕ್ಯಾಂಪ್ ಮಾಡ್ತಾ ಇರ್ತೀವಿ ರೆಗ್ಯುಲರ್ ಆಗಿ. ಎವ್ರಿ ಮಂತ್ ಪ್ರತಿ ತಿಂಗಳು ಸಹ ನಾವು ಕ್ಯಾಂಪ್ಗಳನ್ನ ಆಯೋಜಿಸ್ತಾ ಇರ್ತೀರಿ. ಮತ್ತು ಈ ಒಂದು ಒಂದು ರೀತಿಯ ಸರ್ವಿಸನ್ನ ಸ ನಿರಂತರ ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಏನಕ್ಕೆ ಮಾತನ್ನ ಆರೋಗ್ಯ ಅನ್ನೋದು ಬಹಳಷ್ಟು ಮುಖ್ಯ ಅನ್ಸುತ್ತೆ ಮನುಷ್ಯನ್ಗೆ. ಈ ದಿನ ಮನುಷ್ಯ ಯಾವ ರೀತಿ ಬದುಕನ್ನ, ನಮ್ಮ ಒಂದು ಜೀವನ ಶೈಲಿ ಯಾವ ರೀತಿ ಇದೆ ಅಂತಂದ್ರೆ ಆರೋಗ್ಯದ ಕಡೆ ಗಮನನೇ ಕೊಡದಲ್ಲೇ ಇರೋಷ್ಟು ಮಟ್ಟಿಗೆ ಜನಗಳು ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಈ ಒಂದೇ ಮಾತು ಹೇಳ್ಬೇಕು ಅಂತಂದ್ರೆ ಮನುಷ್ಯ ಇವತ್ತಿನ ದಿನ ಹಣದ ಹಿಂದೆ ಬಿದ್ದಿದ್ದಾನೆ, ಅದೇ ಹಣನ ಆರೋಗ್ಯಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದಾನೆ. ಪ್ರಯೋಜನ ಇಲ್ಲ ಅಂತ ಒಂದು ಸ್ಥಿತಿಯಲ್ಲಿ ನಾವಿದ್ದೀರಿ. ಸೊ ಹಾಗಾಗಿ ಹೆಚ್ಚು ಸಮಯ ತಗೊಳ್ಳೋದು ಬೇಡ, ಪಾಪ ಎಲ್ಲರೂ ಕಾಯ್ಕೊಂಡು ಕೂತಿದ್ದಾರೆ.
ಆ, ಒಂದು ಕಾರ್ಯಕ್ರಮನ ಚಾಲನೆ ಮಾಡೋಣ. ಸೊ ಹಾಗಾಗಿ ದಯವಿಟ್ಟು ಎಲ್ರಿಗೂ ಸಹ ಆರೋಗ್ಯದ ಆರೋಗ್ಯದ ಬಗ್ಗೆ ಗಮನ ಇಟ್ಕೊಳ್ಳಿ. ಹಾಗೂ ಸದಾ ನಮ್ಮ ಒಂದು ಈ ಒಂದು ಕಾರ್ಯಕ್ರಮ ಸತತವಾಗಿ ನಡೀತಾ ಇರುತ್ತೆ, ಅದರ ಒಂದು ಮಾಹಿತಿ ನಿಮಗೆ ಹಾಗಾಗಿ ಸಿಗ್ತಾ ಇರುತ್ತೆ. ಸೊ ಯಾವುದೇ ಆ ದಿನಗಳಲ್ಲಿ ದಯವಿಟ್ಟು ನಿಮ್ಮ ಒಂದು ಆರೋಗ್ಯದ ಬಗ್ಗೆ ಆ, ಒಂದು ಕಾಳಜಿಯನ್ನು ವಹಿಸಿ ಅಂತ ಮತ್ತೆ ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ನಾನು ಮಾತು.
ನೆರೆದಿರುವಂಥ ಎಲ್ಲ ಮುಖ್ಯ ಅತಿಥಿಗಳು, ಕಾಲೇಜು ಆಡಳಿತ ಮಂಡಳಿ, ಲಯನ್ಸ್ ಕ್ಲಬ್ ಹಾಗೂ ವೈದ್ಯಕೀಯ ಸಿಬ್ಬಂದಿ ವರ್ಗ ಹಾಗೂ ಗ್ರಾಮಸ್ಥರು ಹಾಗೂ ನೆಚ್ಚಿನ ಎನ್ ಎಸ್ ಎಸ್ ಶಿಬಿರಾರ್ಥಿ ವಿದ್ಯಾರ್ಥಿಗಳು, ತಮ್ಮೆಲ್ಲರಿಗೂ ತಿಳಿದಂತೆ ಎನ್ ಎಸ್ ಎಸ್ನ ಸಹಕಾರದಲ್ಲಿ ಒಂದು ವಾರಗಳ ಕಾಲ ಗ್ರಾಮದ ನೈರ್ಮಲ್ಯ, ಆರೋಗ್ಯ ಹಾಗೂ ದೈಹಿಕ ಚಟುವಟಿಕೆ ತಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ನೀಡೋದಕ್ಕೆ ಪ್ರತಿ ಒಬ್ಬ ದಿನವೂ ಕೂಡ ವಿಶೇಷವಾಗಿ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಅದರ ಬಗ್ಗೆ ನಿಮಗೆ ಮಾರ್ಗದರ್ಶನ ಕೊಡ್ತಾರೆ. ಯಾಕಂದರೆ ಫ್ಯೂಚರಲ್ಲಿ ನೀವು ದೇಶದ ಭವಿಷ್ಯ ಅಂತ ಹೇಳಿ ವಿದ್ಯಾರ್ಥಿ ಜೀವನದಲ್ಲಿ ಬರೀ ಪುಸ್ತಕ ಅಷ್ಟೇ ಅಲ್ಲ, ಪಠ್ಯೇತರ ಚಟುವಟಿಕೆ ಕೂಡ ಬೇಕು ಅಂತ ಹೇಳ್ಬಿಟ್ಟು ಈ ಎನ್ ಎಸ್ ಎಸ್ ಕ್ಯಾಂಪನ್ನು ಮಾಡಿದ್ದಾರೆ. ರಾಷ್ಟ್ರೀಯ ಸೇವಾ ಯೋಜನೆ ನಿಮಗೆಲ್ಲ ಗೊತ್ತಿರ್ಬೋದು. ಅದರಲ್ಲಿ ನಮ್ಮ ದಿಲ್ಶಾದ್ ಅವರು ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿಯರು ಸೇವೆಯ ಮಾಡೋಣ ಬನ್ನಿ ಅಂತ ಹಾಡ್ತೀರ ಅಂತ ಕಾಣುತ್ತಲ್ಲ ಡೈಲಿ. ಹಾಂ, ಅದರಲ್ಲಿ ಎಲ್ಲದೂ ಕೂಡ ಅಂದರೆ ಆ ಒಂದು ಹಾಡಲ್ಲಿ ನಾವೇನೆಲ್ಲ ಮಾಡಬೇಕು, ಗ್ರಾಮಗಳ ಉದ್ಧಾರ ನಮ್ಮ ಉದ್ದೇಶ ಅಂತ ಹೇಳ್ಬಿಟ್ಟು ಎಲ್ಲ ಬರುತ್ತೆ. ಅಂದರೆ ಆ ಮೀನಿಂಗ್, ನೀವು ಏನು ಮಾಡಬೇಕು, ಯಾವ ಉದ್ದೇಶಕ್ಕೆ ಬಂದಿದ್ದೀರಾ ಅನ್ನೋದು ಪೂರ್ತಿ ಆ ಒಂದು ಹಾಡಲ್ಲೇ ಎಲ್ಲ ಇರುತ್ತೆ. ಯಾಕಂದರೆ ನಾನು ಒಬ್ಬ ಇಪ್ಪತ್ತೈದು ವರ್ಷದಿಂದ ನಾನು ಕೂಡ ಎನ್ ಎಸ್ ಎಸ್ ಶಿಬಿರಾರ್ಥಿ, ಕಾಲೇಜಲ್ಲಿ best volunteer of the camp ನಾನು. ಹಾಗಾಗಿ ಶಿಬಿರದ ಬಗ್ಗೆ ನನಗೆ ಅರಿವಿದೆ. ಹಾಗೂ ನೈನ್ಟೀನ್ ಸಿಕ್ಸ್ಟಿ ನೈನಿಂದ ನಿರಂತರವಾಗಿ ಇದು ಇದುವರೆಗೂ ನಡ್ಕೊಳ್ತಾ ಬಂದಿದೆ. ಅದಕ್ಕೆ ಮೂಲ ತತ್ವ ಗಾಂಧೀಜಿಯವರ ಧ್ಯೇಯ, ಅವರ ಒಂದು ಮಾತು ಹಳ್ಳಿಗಳ ಉದ್ಧಾರ ದೇಶದ ಉದ್ಧಾರ ಅಂತ ಹೇಳ್ಬಿಟ್ಟು ಅವರು ಒಂದು ಮಾತು ಹೇಳ್ತಾರೆ. ಅದರ ಪ್ರಕಾರ ಅದನ್ನು ನಡ್ಸ್ಕೊಳ್ತಾ ಬಂದಿದ್ದಾರೆ. ಹಾಗಾಗಿ ನಾವೇನು ಶಿಬಿರಾರ್ಥಿಗಳು ಕಾಲೇಜಲ್ಲಿ ನಾನ್ನೂರು ಜನ ಐನೂರು ಜನ ವಿದ್ಯಾರ್ಥಿಗಳಿದ್ರು ಕೂಡ ಶಿಬಿರಕ್ಕೆ ಬರೋದು ಕೇವಲ ಒಂದು ಐವತ್ತು ಜನ ವಿದ್ಯಾರ್ಥಿಗಳು ಮಾತ್ರ ಅಲ್ವಾ? ಕೆಲವೇ ಸೆಲೆಕ್ಟೆಡ್ ಮೆಂಬರ್ಸ್ಗಳು ಮಾತ್ರ ಬಂದಿರ್ತೀರ. ಆದರೆ ಈ ಶಿಬಿರ ಮುಗಿಸ್ಕೊಂಡು ನೀವು ವಾಪಸ್ ಹೋದಾಗ ನೀವೇನಾದರೂ ಸ್ವಲ್ಪ ಬದಲಾವಣೆ ಕಾಣಬೇಕು ನಿಮ್ಮಲ್ಲಿ. ಯಾಕಂದರೆ ಅಲ್ಲಿರುವಂಥ ಮಕ್ಕಳಿಗೂ ನೀವು ಒಂದು ವಾರ ಹೊರಗಡೆ ಬಂದು ಹೋಗಿರೋದಕ್ಕೂ ನಿಮ್ಮಲ್ಲಿ ಏನಾದರೂ ಒಂದು ಪರ್ಸೆಂಟು ಫೈವ್ ಪರ್ಸೆಂಟು ಚೇಂಜಸ್ ಕಂಡ್ರೆ ನಿಮ್ಮ ವ್ಯಕ್ತಿತ್ವದಲ್ಲಿ, ನಿಮ್ಮ ನಡವಳಿಕೆಯಲ್ಲಿ ಅಥವಾ ನಿಮ್ಮ ವಿಕಾಸ, ಜ್ಞಾನದ ವಿಕಾಸದಲ್ಲಿ ಏನಾದರೂ ಸ್ವಲ್ಪ ಬದಲಾವಣೆ ಆದರೆ ಎನ್ ಎಸ್ ಎಸ್ ಕ್ಯಾಂಪು ಸಾರ್ಥಕ ಆಗತ್ತೆ.
ನಾನು ಹೇಳ್ತಿರೋದು ಕೇಳಿಸ್ತಾ ಇದೆಯಾ ನಿಮಗೆ? ಹಾಗಾಗಿ ಅದರ ಕಡೆ ನೀವು ಗಮನನ ಹರಿಸ್ಬೇಕು. ಯಾಕಂದರೆ ನೀವೇನು ಇಲ್ಲಿ ಕಲಿತೀರಾ ಅದು ದೈಹಿಕವಾಗಿ ಆಗ್ಬೋದು ಅಥವಾ ಮಾನಸಿಕವಾಗಿ ಆಗ್ಬೋದು, ಅದು ಯಾವುದು ಕೂಡ ಪುಸ್ತಕದಲ್ಲಿ ಸಿಗೋದಿಲ್ಲ. ಪ- ಕಾಲೇಜಲ್ಲಿ ನೀವು ಹೋಗ್ಬೇಕಾದ್ರೆ, ಓದಬೇಕಾದ್ರೆ ನೀವು ಎಕ್ಸಾಮನ್ನು ಟಾರ್ಗೆಟ್ ಮಾಡಿಕೊಂಡು ಓದ್ತೀರಿ. ಆದರೆ ಇಲ್ಲಿ ಎನ್ ಎಸ್ ಎಸ್ ಶಿಬಿರಕ್ಕೆ ಬಂದಾಗ ಜ್ಞಾನದ ವಿಕಾಸ ಹೆಚ್ಚಾಗಬೇಕು. ಮತ್ತು ಬರೋ ಬರುವಂಥ ಸಂಪನ್ಮೂಲ ವ್ಯಕ್ತಿಗಳು ಯಾವ ವಿಚಾರದ ಬಗ್ಗೆ ಮಾರ್ಗದರ್ಶನ ಕೊಟ್ಟು ಹೋದ್ರು, ನಾವು ಯಾವುದನ್ನು ತಗೋಬೇಕು ಅನ್ನೋದನ್ನು ನೀವು ಮನ್ಸ್ಕ ತಗೋಬೇಕು. ಜೊತೆಗೆ ನಿಮ್ಮ ವಿದ್ಯಾರ್ಥಿ ಜೀವನ ಮುಗಿದ ಮೇಲೆ ನೀವು ಕೂಡ ಸಮಾಜಕ್ಕೆ ಮಾದರಿ ಆಗಬೇಕು, ಗಣ್ಯ ವ್ಯಕ್ತಿಗಳಾಗಬೇಕು, ಸಮಾಜಮುಖಿ ಕೆಲಸಕ್ಕೆ ತೊಡಸ್ಕೋಬೇಕು.
ರೈತರಿಗೆ ಅಥವಾ ಗ್ರಾಮಸ್ಥರಿಗೆ ತಿಳುವಳಿಕೆ ಹೇಳ್ಕೊಂಡು, ಜನಗಳಿಗೆ ತಿಳುವಳಿಕೆ ಹೇಳಿ, ಸ್ವಚ್ಛತೆ ಬಗ್ಗೆ, ಆರೋಗ್ಯದ ಬಗ್ಗೆ ನೀವು ತಿಳುವಳಿಕೆ ಹೇಳಿದ್ದೀರಾ. ಆ, ಶಾಮರಾಜ್ ಸರ್ ಹೇಳಿರೋ ಪ್ರಕಾರ ಸೊ ಎನ್ ಎಸ್ ಎಸ್ ಕ್ಯಾಂಪಲ್ಲಿ ಸುಮಾರು ಕ್ಯಾಂಪ್ ಮಾಡಿದ್ದಾರೆ. ಆ, ನಮ್ಮ ಸುರಾನ ಕಾಲೇಜ್ ಮಕ್ಕಳು ಮಾಡಿರೋ ಕ್ಯಾಂಪು ತುಂಬ ವೆಲ್ ಡಿಸಿಪ್ಲಿನ್ ಅಂತ ಹೇಳಿದ್ದಾರೆ ಅವರು. ತುಂಬ ಶಿಸ್ತಿನಿಂದ ಮಾಡಿದ್ದಾರೆ, ಯಾವುದೂ ತೊಂದರೆ ಇಲ್ದಂಗೆ ಇದುವರೆಗೂ ಆಗಿದೆ. ಇನ್ನು ಎರಡು ದಿನ ಅದೇ ಥರ ಮಾಡಬೇಕು. ಇವತ್ತಿನ ಆರೋಗ್ಯ ತಪಾಸಣಾ ಶಿಬಿರ ಮ- ಏನು ಅರೇಂಜ್ ಮಾಡಿದ್ದಾರೆ ನಿಸರ್ಗ ಸೇವಾ ಸಂಸ್ಥೆಯಿಂದ ಮತ್ತು ಆಕ್ಸ್ಫರ್ಡ್ ಕಾಲೇಜಿಂದ ಬಂದಿದ್ದಾರೆ ಡಾಕ್ಟ್ರು ಹಾಸ್ಪಿಟ್ಲಿಂದ, ಅವ್ರಿಗೆಲ್ಲರಿಗೂ ಸ್ವಾಗತ ಬಯಸ್ತಾ, ಸೊ ಅವ್ರು ಬಂದಿರೋ ಕೆಲಸ ಯಶಸ್ವಿ ಆಗಲಿ, ನಿಮ್ಮ ಸಹಕಾರ ಬೇಕು. ಆಮೇಲೆ ಹಳ್ಳಿ ಜನಗಳಿಗೆ ಉಪಯೋಗ ಆಗಬೇಕು. ಸೊ ಸರ್ ಹೇಳ್ದಂಗೆ, ದೇವರಾಜ್ ಸರ್ ಹೇಳ್ದಂಗೆ ಈಗ ಸೊ ನೀವೇನು ಇಲ್ಲಿ ಕಲ್ತಿದ್ದೀರಾ ಸ್ವಲ್ಪ ಡಿಫ್ರೆನ್ಸ್ ಕಾಣಬೇಕು ನೀವು ಕಾಲೇಜ್ಗೆ ಹೋದ್ಮೇಲೆ. ನಿನ್ನೆ ಕೂಡ ಹೇಳಿದ್ದೀನಿ ತಮಗೆ, ನಿನ್ನೆ ಈವ್ನಿಂಗು ನಾವು ಜಿ ಎಮ್ ಆರ್ ಸರ್ ಜೊತೆ ಭಾಷಣ ಮಾಡ್ ಮಾಡ್ಬೇಕಾದ್ರೆ ಹೇಳಿದ್ದೀನಿ, ನಿಮಗೆ ಅವ್ರಿಗೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ನಿಮ್ಮ ಚೇಂಜಸ್ಸು ನೋಡ್ಬೇಕು ಅವರು. So we have a plan for that also. So after going from here, ಇಲ್ಲಿ ಹೋದ್ಮೇಲೆ ನಾನು ಮಕ್ಳಿಗೆ ಹೇಳ್ತಾ ಇದ್ದೀನಿ, ಸೊ ಚಿಕ್ಕದಾಗಿ ಒಂದು ಈವೆಂಟ್ ಮಾಡಿಕೊಂಡು ಕಾಲೇಜಲ್ಲಿ ಆಡಿಟೋರಿಯಮಲ್ಲಿ ಆಂಫಿ ಥಿಯೇಟ್ರಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತೀವಿ N S S related, with video clippings and of all these activities so far what you have done, so that other your fellow mates, classmates, they'll come to know ಏನು ಮಾಡಿದ್ದೀರಾ ನೀವು, ಏನು ಅನುಕೂಲ ಆಗಿದೆ ಅಂತ ಅವ್ರಿಗೆ ಗೊತ್ತಾಗಬೇಕು. ನೀವು ಹೋಗಿ ಹೇಳಿದರೆ ಗೊತ್ತಾಗಲ್ಲ. ಸೊ ನಾವು ಅದು ಗೊತ್ತಾಗೋ ಥರ ಮಾಡ್ತೀವಿ. ನೆಕ್ಸ್ಟ್ ಇಯರು ಈಗೇನು ನಲ್ವತ್ತು ಜನ ಬಂದಿದ್ರೆ ಅದು ಡಬಲ್ ಆಗಬೇಕು, ಎಂಬತ್ತು ಜನ ಆಗಬೇಕು. ಸೊ ಇನ್ನೂ ನಾಲ್ಕಾರು ಹಳ್ಳಿಗಳಿಗೆ ಹೆಲ್ಪ್ ಆಗಬೇಕು, ಇದು ಮಾಡಬೇಕು. ಸೊ ಇದನ್ನ ಏನು ಎನ್ ಎಸ್ ಎಸ್ ಕ್ಯಾಂಪ್ನ ನಾವು ಅರೇಂಜ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟ ಗ್ರಾಮಸ್ಥರು ಮತ್ತು ಶ್ಯಾಮರಾಜ್ ಸರು, ದೇವರಾಜ್ ಸರು, ತಮಗೆಲ್ಲರಿಗೂ ಕೂಡ ಆ, ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮ ಮುಂದುವರಲಿ ಅಂತ ಆಶಿಸ್ತೇನೆ.
ಈ ದಿನ ಚಿಕ್ಕೋಸಳ್ಳಿ ಇಂಡ್ಲವಾಡಿ ಪಂಚಾಯಿತಿಯ ಚಿಕ್ಕಹೊಸಳ್ಳಿ ಗ್ರಾಮದಲ್ಲಿ ಆ, ಸುರಾನ ಕಾಲೇಜು ವಿದ್ಯಾರ್ಥಿಗಳು ಆ, ಸತತವಾಗಿ ಏಳು ದಿನಗಳ ಕಾಲ ಎನ್ ಎಸ್ ಎಸ್ ಶಿಬಿರವನ್ನು ಆಯೋಜಿಸಿದ್ರು. ಸೊ ಆ ಒಂದು ಶಿಬಿರದ ಸಹಕಾರದಲ್ಲಿ, ಸಹಯೋಗದೊಂದಿಗೆ ಆ, ಆಕ್ಸ್ಫರ್ಡ್ ಹಾಸ್ಪಿಟಲ್, ನಿಸರ್ಗ ದೃಷ್ಟಿಧಾಮ ಹಾಗೂ ಲಯನ್ಸ್ ಕ್ಲಬ್ ಆಫ್ ಆನೇಕಲ್ ರಾಗಿನಾಡು ಹಾಗೂ ಫ್ರೀಡಮ್ ಪಾರ್ಕ್ ಇವರ ವತಿಯಿಂದ ಉಚಿತವಾದ ಆರೋಗ್ಯ ತಪಾಸಣೆ ಹಾಗೂ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಆಯೋಜಿಸಿದ್ದು. ಈ ಒಂದು ಕಾರ್ಯಕ್ರಮದ ಒಂದು ಏನು ಆ, ನಮ್ಮ ಗ್ರಾಮ ಆ, ಕಾಡಂಚಿನಲ್ಲಿರ್ತಕ್ಕಂಥ ಗ್ರಾಮದಲ್ಲಿ ಬಡ ಜನತೆಗೆ ಒಂದು ಆ, ಕಾರ್ಯಕ್ರಮ ಉಪಯುಕ್ತವಾಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಎಲ್ಲ ಸಂಸ್ಥೆಯವರು ಒಟ್ಟಿಗೂ ಒಗ್ಗೂಡಿ ಈ ಒಂದು ಉಚಿತವಾದ ನೇ ಆರೋಗ್ಯ ಶಿಬಿರ, ಬೃಹತ್ ಆ, ಆರೋಗ್ಯ ಶಿಬಿರ ಶಿಬಿರವನ್ನು ಆಯೋಜಿಸಿದ್ದು. ಈ ಒಂದು ಶಿಬಿರಕ್ಕೆ ಈಗಾಗಲೇ ಹಲವಾರು ಸುಮಾರು ನೂರಾರು ಜನ ಆ, ಆ, ಜ- ಜನಗಳು ಬಂದು ಈ ಒಂದು ಶಿಬಿರದ ಆ, ಸೇವೆಯನ್ನು ಪಡೀತಾ ಇದ್ದಾರೆ. ಸೊ ಹಾಗ ಹಾಗೆ ಇನ್ನೂ ಹೆಚ್ಚಿನ ಜನ ಈ ಒಂದು ಸೇವೆಯನ್ನು ಸದಾ ಆ, ಆ, ಇರಬೇಕು, ಪಡ್ಕೊಬೇಕು. ಮತ್ತು ಇದು ನಾವು ಏನು ಲಯನ್ಸ್ ಕ್ಲಬ್ ಆ, ಸಂಸ್ಥೆ ವತಿಯಿಂದ ಹಲವಾರು ಭಾಗದಲ್ಲಿ ನಾವೊಂದು ಈ ಒಂದು ಆ, ಉಚಿತ ಆರೋಗ್ಯ ಸೇವೆಯನ್ನು ಸತತವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದೀರಿ. ಪ್ರತಿ ತಿಂಗಳು ಎರಡನೇ ಭಾನುವಾರದಂದು ನಮ್ಮ ನಿಸರ್ಗ ದೃಷ್ಟಿಧಾಮದ ಆ, ಸಹ ಸಹಕಾರದೊಂದಿಗೆ ಆ, ಉಚಿತವಾದ ಆರೋಗ್ಯ ತಪಾಸಣೆ, ನೇತ್ರ ತಪಾಸಣೆ ಶಿಬಿರ ಪ್ರತಿ ತಿಂಗಳ ಎರಡನೇ ಭಾನುವಾರ ಆನೇಕಲ್ನ ಆ, ಹಳೆಯ ಮಾಧ್ಯಮಿಕ ಸರ್ಕಾರಿ ಮಾಧ್ಯಮ ಶಾಲೆಯಲ್ಲಿ ಆಯೋಜಿಸಿರ್ತೀರಿ. ಸೊ ಇಲ್ಲಿ ತೋರಿಸೋ ತೋರಿಸ್ಕೊಳಕ್ಕಾಗ್ದಿರೋಂಥವರು ಸಹ ಪ್ರತಿ ತಿಂಗಳ ಎರಡನೇ ಭಾನುವಾರ ಆನೇಕಲ್ನಲ್ಲಿ ಈ ಒಂದು ಸೇವೆಯನ್ನು ಸತತವಾಗಿರುತ್ತೆ. ಸೊ ಆ ಒಂದು ಶಿಬಿರವನ್ನು ಶಿಬಿರ ಇರುತ್ತೆ. ಸೊ ಆ ಒಂದು ಸೇವೆಯನ್ನು ಜನಗಳು ಉಪಯೋಗಿಸ್ಕೊಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಇಂಡ್ಲವಾಡಿ ಪಂಚಾಯಿತಿಯ ಚಿಕ್ಕಹೊಸಳ್ಳಿ ಗ್ರಾಮದಲ್ಲಿ ಸುರಾನ ಪಿ ಯು ಕಾಲೇಜಿನ ಎನ್ ಎಸ್ ಎಸ್ ವಿದ್ಯಾರ್ಥಿಗಳ ಏಳು ದಿನಗಳ ಶಿಬಿರ ನಡೀತಾ ಇದೆ. ಅದರ ಅಂಗವಾಗಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಆಕ್ಸ್ಫರ್ಡ್ ಆಸ್ಪತ್ರೆ, ನಿಸರ್ಗ ದೃಷ್ಟಿಧಾಮ, ಬೆಂಗಳೂರು ಬ್ಲಡ್ ಬ್ಯಾಂಕ್ನ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ, ಬಿ ಪಿ ಶುಗರ್ ತಪಾಸಣೆ, E N T, C E C G ಹಾಗೂ ಆ ಕೀಲು ಮತ್ತು ಮೂಳೆ ತಜ್ಞರು ಹಾಗೂ ಮಕ್ಕಳ ತಜ್ಞರು ಎಲ್ಲರೂ ಕೂಡ ಆ ತಪಾಸಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ರಿಗೂ ಕೂಡ ಉಚಿತವಾಗಿ ಔಷಧಿಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಕಣ್ಣಿನ ಪರೀಕ್ಷೆಯನ್ನು ನಿಸರ್ಗ ದೃಷ್ಟಿಧಾಮದ ವತಿಯಿಂದ ನಡೀತಾ ಇದ್ದು, ಯಾರಿಗೆಲ್ಲ ಕನ್ನಡಕದ ಅವಶ್ಯಕತೆ ಇದೆ ಅವರಿಗೆ ಹದಿನಾಲ್ಕನೇ ತಾರೀಕು, ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಉಚಿತವಾಗಿ ಕನ್ನಡಕಗಳನ್ನು ನಮ್ಮ ಲಯನ್ಸ್ ಸಂಸ್ಥೆಯಿಂದ ಕೊಡ್ತಾ ಇದ್ದೀವಿ. ಜೊತೆಗೆ ಯಾರಿಗೆಲ್ಲ ಪೊರೆ ಆಪರೇಷನ್ ಅಗತ್ಯ ಇದೆ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಉಚಿತವಾಗಿ ಈ ಶಿಬಿರದ ಮೂಲಕ ಆಪ್ರೇಷನನ್ನು ಕೂಡ ಮಾಡಿಸ್ಕೊಡುವಂಥ ಕೆಲಸ ನಡೀತಾ ಇದೆ. ಹಾಗೂ ಆ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಆ ಆ ರಕ್ತದಾನ ಕೂಡ ಮಾಡ್ತಾ ಇದ್ದಾರೆ. ಇದು ಎಲ್ಲದೂ ಕೂಡ ಸಮಾಜಮುಖಿ ಕೆಲಸವನ್ನು ಎಲ್ಲ ಸಂಘ ಸಂಸ್ಥೆಗಳು ಜೊತೆಗೂಡಿಕೊಂಡು, ನಿಸರ್ಗ ಸೇವಾ ಸಂಸ್ಥೆ ಆಗ್ಬೋದು, ಲಯನ್ಸ್ ಕ್ಲಬ್ ರಾಗಿನಾಡು ಆಗಿರ್ಬೋದು, ಅಥವಾ ಸುರಾನ ಕಾಲೇಜ್ ಆಗಿರ್ಬೋದು, ಮತ್ತು ಪಂಚಾಯಿತಿಯ ಸದಸ್ಯರುಗಳು ಕೈ ಜೋಡಿಸಿದ್ದಾರೆ. ಎಲ್ಲರ ಒಂದು ಸಹಕಾರದಲ್ಲಿ ಈ ಒಂದು ಆರೋಗ್ಯ ಶಿಬಿರ ನಡೀತಾ ಇದೆ. ಎಲ್ಲ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ನಾವು ಆರೋಗ್ಯ ಸೇವೆಯನ್ನು ನೀಡೋ ನಿಟ್ಟಿನಲ್ಲಿ ಲಯನ್ಸ್ ಸಂಸ್ಥೆ ಮತ್ತು ನಿಸರ್ಗ ಸೇವಾ ಸಂಸ್ಥೆ ಕಳೆದ ಹತ್ತಾರು ವರ್ಷಗಳಿಂದ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಇದನ್ನು ನಾವು ಮುಂದುವರಿಸ್ತೀವಿ ಮತ್ತು ಎಲ್ಲ ಗ್ರಾಮ ಮಟ್ಟಕ್ಕೂ ಒಂದು ಆರೋಗ್ಯ ಸೇವೆಯನ್ನು ನೀಡಿ ಸೊ ಉತ್ತಮ ಆರೋಗ್ಯ ಸಮಾಜವನ್ನು ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ.
ನಮಸ್ತೆ, ಜೈ ಹಿಂದ್. ಸೊ ತಮಗೆಲ್ಲ ಗೊತ್ತಿರೋ ಹಾಗೆ ಹನಿ ಹನಿಗೂಡಿದ್ರೆ ಹಳ್ಳ ಅನ್ನೋ ಗಾದೆ ಇದೆ. ಅದರ ಪ್ರಕಾರ ನಾವು ನಾಲ್ಕಾರು ಸಂಘ ಸಂಸ್ಥೆಗಳು ಸೇರಿ ಸುರಾನ ವಿದ್ಯಾ ವಿದ್ಯಾಲಯ ಪಿ ಯು ಕಾಲೇಜು, ಆ, ನಿಸರ್ಗ ಸೇವಾಧಾಮ ಮತ್ತು ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಅವರು ಆ, ಶ್ಯಾಮರಾಜ್ ಸರು, ಹಾಗೆ ಆ, ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜಿಂದ ಎಲ್ಲರೂ ಒಟ್ಟಿಗೆ ಸೇರಿ ಸೊ ಈ ಸೇವಾ ಶಿಬಿರವನ್ನು ಆಚರಿಸ್ತಾ ಇದ್ದೀವಿ. ಇಲ್ಲಿ ನಾವು ಎನ್ ಎಸ್ ಎಸ್ ಕ್ಯಾಂಪಿಂದ ಒಂದು ವಾರದಿಂದ ಮಾಡ್ತಾಯಿದ್ದು, ಇವತ್ತೊಂದು ಆರೋಗ್ಯ ತಪಾಸಣಾ ಶಿಬಿರ ಮಾಡಿಸ್ತಾ ಇದ್ವಿ, ಗ್ರಾಮಸ್ಥ ಮಕ್ಕಳಿಗೆ, ಗ್ರಾಮಸ್ಥ ಜನಗಳಿಗೆ ಅನುಕೂಲ ಆಗಲಿ ಅಂತ. ಸೊ ಇದು ಧ್ಯೇಯ ಏನಂದರೆ ಜನ ಜನಸೇವೆಯೇ ಜನಾರ್ದನ ಸೇವೆ ಅಂತ ಭಾವಿಸಿ, ಸೊ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಆ, ಶ್ಯಾಮರಾಜ್ ಸರು ಆ, ಒಂದೇ ಕೂಗಿಗೆ, ಅಂದರೆ ನಮ್ಮ ಕೂಗಿಗೆ ಮಾದು ಒಗ್ಗೂಡಿ ಸೊ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಹಳ್ಳಿ ಜನಗಳು ಇದನ್ನು ಉಪಯೋಗ ಮಾಡ್ಕೋಬೇಕು. ಸೊ ನೀವು ಅದೇ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದರೆ ಏನು ಚಾರ್ಜಸ್ ಆಗುತ್ತೆ ಏನು ಗೊತ್ತಿದೆ. ನೀವು ಯಾವುದನ್ನು ಉದಾಸೀನ ಮಾಡದೆ ಸೊ ಇದು ಸದುಪಯೋಗ ಪಡ್ಕೊಂಡು, ಸೊ ಉಪಯೋಗ ಪಡಿಸ್ಕೊಂಡು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you.
Lions ಕ್ಲಬ್ಬಿಂದ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಎಲ್ಲ ಹಳ್ಳಿಗಳಲ್ಲೂ ಮಾಡ್ತಾ ಇದ್ದೀವಿ. ಎಲ್ಲ ಯುಟಿಲೈಸ್ ಮಾಡ್ಕೋಬೇಕು. ಎಲ್ಲ ವಿಲೇಜಲ್ಲಿ ಎಲ್ಲ ಫೆಸಿಲಿಟಿ ಇದೆ, ಕೊಡ್ತಾ ಇದ್ದೀವಿ. ಎಲ್ಲ ಯುಟಿಲೈಸ್ ಮಾಡ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀವಿ.